ಪುಸ್ತಕ ಖರೀದಿ ಇವತ್ತು ದುಡ್ಡು ತಂದಿಲ್ಲ, ಖರೀದಿ ಮಾಡ್ತೀನಿ. ಇಲ್ಲದೆ ತಗೊಳ್ತಿದ್ದೆ, ಪುಸ್ತಕಗಳು ತಗೋಬೇಕಾಗಿತ್ತು, ದುಡ್ಡು ತಂದಿಲ್ಲ. ಅದರಿಂದ ಹಾಂ ತಗೊಳ್ತೀನಿ ತಗೊಳ್ತೀನಿ. ಯಾಕೆಂದರೆ ಎಮ್ ಎಲ್ ಎಗಳು ಕೂಡ ಅವರ ಏರಿಯಾ ಗ್ರ್ಯಾಂಟ್ಸ್ನಲ್ಲಿ ಏರಿಯಾ ಗ್ರ್ಯಾಂಟ್ಸ್ನಲ್ಲಿ ಎರಡು ಲಕ್ಷ ರೂಪಾಯಿಗಳವರಿಗೆ ಅವರು ಕೊಂಡ್ಕೊಂಡು ಅವರ ಲೈಬ್ರರಿನಲ್ಲಿ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲ, ಅಥವಾ ಹಳ್ಳಿನಲ್ಲಿರ್ತಕ್ಕಂಥ ಲೈಬ್ರರಿಗಳಿದ್ದಾವಲ್ಲ, ಆ ಲೈಬ್ರರಿಗೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಕೂಡ ಇಲ್ಲಿ ಮೇಳದಲ್ಲಿ, ಪುಸ್ತಕ ಮೇಳದಲ್ಲಿ ಪುಸ್ತಕಗಳನ್ನು ನನಗೆ ಬೇಕಾದವು, ನಿಮಗೆ ಬೇಕಾದವು, ನೀವು ಬೇಕಾದವೆಲ್ಲ ನೀವು ಕೊಂಡ್ಕೋಬೇಕು. ಆಮೇಲೆ ಪುಸ್ತಕ ಓದೋದು ಇದೆಯಲ್ಲ, ಇನ್ನೊಬ್ರು ತಗೊಂಡು ಪುಸ್ತಕಗಳನ್ನ ಓದೋದು ಕಲ್ತ್ಕೋಬಾರ್ದು. ನೀವೇ ಪುಸ್ತಕಗಳನ್ನ ಖರೀದಿ ಮಾಡಿ ನೀವೇ ಓದ್ತಕ್ಕಂಥ ಕೆಲಸ ಮಾಡಬೇಕು. ನೀವೇ ಒಂದು ಒಳ್ಳೆಯ ಲೈಬ್ರರಿಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ನಿಮ್ಮ ಮನೆಗಳಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ.